ಎಲ್ಲರಿಗೂ ನಮಸ್ಕಾರ ಮಾಮ್ಸ್. ಡಬ್ಲ್ಯೂ ಪಿ ಎಲ್ನ ಡೇಟ್ ಬಂದ್ಬಿಟ್ಟು ಇವಾಗ ಜಸ್ಟ್ ತಾನೇ ಅನೌನ್ಸ್ ಆಗಿದೆ. ಅದು ಕೂಡ ಎಷ್ಟು ಮ್ಯಾಚು, ಯಾವ ಯಾವ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೆಯಲಿವೆ ಆ್ಯಂಡ್ ಹಾಗೆ ಈ ಸರಿಯ ಉದ್ಘಾಟನಾ ಪಂದ್ಯವಾಗಿ ಯಾರು ಕೂಡ ಓಪನಿಂಗ್ ಸೆರೆಮನಿಯನ್ನು ಮಾಡ್ತಾರೆ, ಆ್ಯಂಡ್ ಹಾಗೆ ಈ ಸರಿ ಬಂದ್ಬಿಟ್ಟು ಡಬ್ಲ್ಯೂ ಪಿ ಎಲ್ನಲ್ಲಿ ಟೋಟಲ್ ಆಗಿ ಎಷ್ಟು ಮ್ಯಾಚ್ ಇರ್ತವೆ, ಆ್ಯಂಡ್ ಹಾಗೆ ಕ್ವಾಲಿಫೈಯರ್, ಎಲಿಮಿನೇಟರ್ ಬಂದ್ಬಿಟ್ಟು ಯಾವ ಥರ ಇರುತ್ತೆ, ಆ್ಯಂಡ್ ಹಾಗೆ ಈ ಸರಿಯ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದೇ ಒಂದು ಮ್ಯಾಚ್ ಕೂಡ ನಡೆಯುವುದಿಲ್ಲ. ಅದು ಯಾಕೆ ಅಂತೇಳಿ ಬನ್ನಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಸರಿ I P ಎಲ್ನ ಡೇಟ್ ಬಂದ್ಬಿಟ್ಟು ಜನವರಿ ಒಂಬತ್ತರಿಂದ ಫೆಬ್ರವರಿ ಐದು ತನಕ ಇರಲಿದೆ. ಆ್ಯಂಡ್ ಹಾಗೆ ಈ ಈ ಸರಿಯ I P ಎಲ್ನಲ್ಲಿ ಬಂದ್ಬಿಟ್ಟು ಕೇವಲ ಎರಡೇ ಎರಡೇ ಸ್ಟೇಡಿಯಂನನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಅದು ಕೂಡ ಮುಂಬೈನ ಬರೋಡಾ ಸ್ಟೇಡಿಯಂ ಆ್ಯಂಡ್ ಹಾಗೆ ಡಿ ವೈ ಪಾಟೀಲ್ ಸ್ಟೇಡಿಯಂ ಅನ್ನು ಕೂಡ ಆಲ್ರೆಡಿ ಈ ಸರಿಯ I P ಎಲ್ಗಾಗಿ ಫಿಕ್ಸ್ ಕೂಡ ಮಾಡಲಾಗಿದೆ. ಆ್ಯಂಡ್ ಈ ಸಲಿಯ ಓಪನಿಂಗ್ ಸೆರೆಮನಿಯಾಗಿ ಆರ್ ಸಿ ಬಿ ಮತ್ತು ಮುಂಬೈ, ಅಂದರೆ ಏನು ಸೆಕೆಂಡ್ ಸೀಸನ್ನ ವಿನ್ನರ್ ಆ್ಯಂಡ್ ಹಾಗೆ first season and third ಸೀಸನ್ನ winner ಆಗಿರುವಂಥ ಮುಂಬೈ ಆ್ಯಂಡ್ ಆರ್ ಸಿ ಬಿ ಕೂಡ ಓಪನಿಂಗ್ ಸೆರೆಮನಿಯನ್ನ ಈ ಸರಿ ನಡೆಸಿಕೊಡಲಿದ್ದಾವೆ. ಇನ್ನು ನಾವು ಈ ಸರಿಯ ಕ್ವಾಲಿಫೈಯರ್ ಯಾವ ಥರ ಇರುತ್ತಂತೆ ಬನ್ನಿ ನೋಡ್ಕೊಂಬರೋಣ. ಈ ಸರಿ ಕ್ವಾಲಿಫೈಯರ್ ಬಂದ್ಬಿಟ್ಟು ಟಾಪ್ ತ್ರೀ ಟೀಮ್ ಇರ್ತವೆ ನೋಡಿ. ಟೇಬಲ್ ಟಾಪರ್ ಬಂದ್ಬಿಟ್ಟು ಅವ್ರು ಬಂದ್ಬಿಟ್ಟು ಕ್ವಾಲಿಫೈಯರ್ ಆಗಿರ್ತಾರೆ. ಸೆಕೆಂಡ್, ಥರ್ಡ್ ಬಂದ್ಬಿಟ್ಟು ಈ ಸರಿ ಬಂದ್ಬಿಟ್ಟು ಎಲಿಮಿನೇಟರ್ ಆಡ್ತಾರೆ. ಆ್ಯಂಡ್ ಈಗ ಫಸ್ಟ್ ಪ್ಲೇಸ್ನವ್ರು ಬಂದ್ಬಿಟ್ಟು ಡೈರೆಕ್ಟ್ ಫೈನಲ್ಗೆ ಹೋಗಿರ್ತಾರೆ. ಸೆಕೆಂಡ್, ಥರ್ಡ್ನಲ್ಲಿ ಬಂದ್ಬಿಟ್ಟು ಯಾರು ವಿನ್ನರ್ ಆಗ್ತಾರೆ ನೋಡಿ, ಅವರು ಫೈನಲ್ಗೆ ಹೋಗ್ತಾರೆ. ಎಲಿಮಿನೇಟರ್ ಮ್ಯಾಚ್ ಬಂದ್ಬಿಟ್ಟು ಇದೇ ಫೆಬ್ರವರಿ ಮೂರರಂದು ಎಲಿಮಿನೇಟರ್ ಫಸ್ಟ್ ಮ್ಯಾಚ್ ನಡೆಯುತ್ತೆ. ಆ್ಯಂಡ್ ಹಾಗೆ ಸೆಕೆಂಡ್ ಮ್ಯಾಚ್ ಬಂದ್ಬಿಟ್ಟು ಫೆಬ್ರವರಿ ಐದರಂದು ಫೈನಲ್ ನಡೆಯುತ್ತೆ. ಅದು ಕೂಡ ಫೆಬ್ರವರಿನಲ್ಲಿ ಈ ಡಬ್ಲ್ಯೂ ಪಿ ಎಲ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಆ ಕಡೆ ಬಂದ್ಬಿಟ್ಟು I P ಎಲ್ನ ಪ್ರಿಪ್ರೇಷನ್ ಇರುತ್ತೆ. ಹೀಗಾಗಿ ಈ ಸರಿ ಡಬ್ಲ್ಯೂ ಪಿ ಎಲ್ ಬಂದ್ಬಿಟ್ಟು ಐದನೇ ತಾರೀಕರಂದು ಫೈನಲ್ ಮ್ಯಾಚ್ ಇರುತ್ತದೆ. ಆ್ಯಂಡ್ ಈ ಸರಿ ಬಂದ್ಬಿಟ್ಟು ಡಬಲ್ ಹೆಡರ್ ಮ್ಯಾಚ್ ಎರಡೇ ಎರಡೇ ಇರ್ತವೆ ಡಬ್ಲ್ಯೂ ಪಿ ಎಲ್ನಲ್ಲಿ. ಅದು ಕೂಡ ಜನವರಿ ಹತ್ತು ಮತ್ತು ಜನವರಿ ಹದಿನೇಳರಂದು ಎರಡು ಮ್ಯಾಚ್ ಇರ್ತವೆ. ಅದು ಕೂಡ ಯು ಪಿ ವಾರಿಯರ್ಸ್ ವಿರುದ್ಧನೇ ಇರ್ತವೆ. ಆ್ಯಂಡ್ ಈ ಸರಿಯ ಯಾವುದೇ ಥರದ ಡಬ್ಲ್ಯೂ ಪಿ ಎಲ್ನ ಜಾಸ್ತಿ ಮ್ಯಾಚ್ಗಳು ಡಬಲ್ ಹೆಡರ್ ಇರೋದಿಲ್ಲ. ಅದು ಕೂಡ ಜಸ್ಟ್ ಟೂ ಮ್ಯಾಚ್ ಕೂಡ ಡಬ್ಲ್ಯೂ ಪಿ ಎಲ್ನಲ್ಲಿ ಡಬಲ್ ಹೆಡರ್ ಆಗಿರ್ತವೆ. ಈ ಸರಿಯ ಡಬ್ಲ್ಯೂ ಪಿ ಎಲ್ನ ಸ್ಟ್ರಾಂಗೆಸ್ಟ್ ಮ್ಯಾನ್ ಆಗಿ ಈ ಸರಿಯ ಡಬ್ಲ್ಯೂ ಪಿ ಎಲ್ನ ವಿನ್ನರ್ ಯಾರಾಗಬಹುದು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.